ಅಲಕನಕ ನಾನು ನಿನ್ನ ಎದೆ ಮೇಲೆ ಬುದ್ಧಿ ಮೇಲೆ ಇದ್ದಾನ ನನ್ನ ಮಗನಿಗೆ ಒಂದು ಮಾತಾಡೋನ್ ಬಿಡ್ನಿವಲ್ಲ ನನಗೆ. ಐಕುಳ ಹೋಗ್ದೋದವ ನಾನು ಕತ್ತಿರ್ ತಳ್ಳಕತ್ತದಕ್ಕ. ಹಾಂ, ನನ್ನ ಮಗನಿಗೆ ಏನು ಬುದ್ಧಿ ಬೇಡವಾ? ಅವ್ನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕಂದರು ಸಣ್ಣ ಎತ್ತಿ ನನ್ನ ಮಗ ನನಗೆ ಒಂದು ಮಾತಾಡೋನ್ ಬಿಡ್ನಿಲ್ಲ ಕನಕ. ಹಾಂ, ನನ್ನ ತಮ್ಮನಿಗೂ ನನಗೂ ತಂದು ಮಾಡಿದೆ ಅಂತ ನಾನು ಏನು ಮಾಡಿದೆ? ಈ ನನ್ನ ಮಗ ಮಾಡಿತ್ತಾನೆ. ಇವ್ನು ಯಾಕೆ ಹಂಗೆ ಅನ್ಬೇಕಾಗಿತ್ತು ಮಾದೇವನ್ಗೆ? ಅವ್ನಿಗೆ ಯಾಗಾರ ಒಯ್ದ ಖರ್ಚು ಮಾಡಿತಿಲ್ವ? 70,000 ರೂಪಾಯಿಗೆ ಬೆಲೆ ಬಾಳ್ತಿತ್ತಿಲ್ವ ಒಯ್ದ? ಇವ್ನು ಮಾಡಿದ ತಪ್ಪು ಕಲ್ವ ನಾನು ಮಾತಾಡಿದ್ದು. ಇವತ್ತು ಒಂದು ಮಾತಂದು ಒಂದು ಮಾತು ಬಿಡ್ನಿಲ್ಲ. ನನ್ನ ಮಗನ ತಿಕ್ಕ ಮಗ ಕಳ್ಸಾಕ್ತ ಸಲುವುದೇ ಇವತ್ತು ಅವ್ನ ಕೈಲಿ ಈಗೆಲ್ಲ ಮಾತು ಕೇಳಬೇಕು ಅಂದ್ರೆ ನನಗೆ ಬೇಜಾರಾಗಿರ್ಬೇಕ ಹೇಳ್ತೀನಿ. ಸುಮ್ನಿರವ, ಅಯ್ಯೋ ಸುಮ್ನಿರ್ನೆ ತಾಗೆ ಬೊಗಳ್ಕಂಡ್ರೆ ಬೊಗಳ್ಕಳ್ಳಿ, ನಾಯಿ ಬೊಗಳು ದೇವ್ಲ ಕಾಳದದ್ನೇ. ಸುಮ್ಕಿರ್ನೆ ಮಗ, ಸುಮ್ಕಿರು. ನಾನಿರ್ಬೇಕಾಗಿತ್ತು ಇಳ್ಸನ್ ಸರಿಯಾಗಿ ಅವನಿಗೆ. ಒಂದು ಹೆಂಗ್ ಮಾತಾಡ್ದಾಗ ಗೊತ್ತಾ, ಹೆಂಗ್ ನಿಗುರ್ಕ ನಿಗುರ್ಕ ಬರ್ತಾನೆ ಒಡೆ ನಂಗೆ ನನ್ನ ಮಗ. ನಾನು ಮುಚ್ಚಿ ಮುದ್ರಿ, ಅಯ್ಯೋ ಪಾಪ ವೈದ್ಯನ್ಗೆ ಕಮ್ಮಿ ಆಗದೆ ಕಮ್ಮಿ ಆಗದೆ, ಅಯ್ಯೋ ಮಾದೇವನ್ಗಾರ ಅತ್ತೆ ಮನೆ ಆಸ್ತಿ ಬರ್ತದೆ, ಸೋಬಿತ್ತನ ಗಂಡನಾರು ತಂದೆ ಅಚ್ಚುಕಟ್ಟಾಗಿ ನೋಡ್ಕೊತಾರೆ. ಈ ನನ್ನ ಮಗನಿಗೆ ಒಂಚೂರು ಕಮ್ಮಿ ಆಗೋಯ್ತಲ್ಲ ಅಂದ್ಬಿಟ್ಟು ನಾನು 10 100 ಸಿಕ್ಕಿದ್ದು ಯಾರು ಕೈಗೆ ತುರ್ಕಿ ತುರ್ಕಿ ಹಾಂ ಏನು ತರೋದು ಬೇಡ ಕಣಪ್ಪ, ಅವನ್ನ ಕಾಸು ಮಾಡ್ಕೊಳ್ಳಿಕ್ಕಲ್ಲ ಮಗ ಅಂತ ಒಯ್ದು ನಾನು ಹೇಳ್ಕೊಂಡು ನಾನು ಇಷ್ಟೆಲ್ಲ ಇದು ಮಾಡಿದ್ಕೆ ಇವತ್ತು ಯಾವ್ಯಾವ ಥರ ಮಾತಾಡ್ದಾಗ ಗೊತ್ತನೇ ಅಕ್ಕ, ಯಾವ್ಯಾವ ಥರ ಮಾತಾಡ್ದಾಗ ಗೊತ್ತಾ? ಇವ್ರಿಗೆಲ್ಲ ಮಾಡಿ ಯಾವುದು ಪ್ರಯೋಜನಕ್ಕೆ ಬತ್ನೇ ಅಕ್ಕ, ಯಾವುದು ಪ್ರಯೋಜನಕ್ಕೆ ಬತ್ತು ಹೇಳು? ನನ್ನ ಮಗ ದರ್ದ್ರ ನನ್ನ ಮಗ ಯಾವ್ಯಾವ ಮಾತಾಡ್ದಾಗ ಗೊತ್ತಾ ಇವನು?
ಓಹೋ, ಯಾಕವ ಯಾಕೆ ಇರ್ತಾ ಕುಂತಿದೀಯಲ್ಲ?
ಕೇಳಿ ಅಂತ ಗಿರ್ತದಿಕಲ್ಲ ನಿನ್ ಕೇಳಿ ಅಂತ.
ಹೋಗೋ ಮುಂಡೆ, ಹೋಗು ಹೋಗು ಹೋಗು, ಮನೆ ಹಾಳಿ ಕಂಡಂಗೆ ಮನೆ ಹಾಳು ಮಾಡ್ಬಿಡ್ತೀಕಂತ ಹೋಗು.
ಅಯ್ಯ ಏನ ತಂಗಿ ಏನು ಮಾಡಿದ್ಲು ಅಂತ ಹಿಂಗೆ ಮಾತಾಡಿರಿ ನೀವು? ಏನು ಮನೆ ಹಾಳು ಮಾಡಕ್ ಹೋಗಿದ್ಲು? ಯಾರ ಮನೆ ಹಾಳು ಮಾಡಿದಳು? ಇದಕ್ಕೆ ಹಿಂಗೆ ಮಾತಾಡಿರಿ? ಅಲ್ಲ, ನಾನು ಏನು ಮನೆ ಹಾಳು ಮಾಡಿದ್ದಾನೆ, ಯಾರು ಮನೆ ಹಾಳು ಮಾಡಿದಾರೆ ಅಂತ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಆ ನಿನ್ನ ಬಾಲಿ ಮುಣ್ಣಾಕ ನಾನು ಯಾಕೆ ನಾನು ನಾನು ಅನ್ಕೊಂಡು ನಾನು ನಿಮ್ಮ ಎದೆ ಮೇಲೆ ನಿಮ್ಮ ಬದಿ ಬೇರೆ ಇದ್ದಾನ?
ಕುತ್ಕೋ ಕುತ್ಕೋ ಸಾಕು, ಈ ನಾಟಕದ ಮಾತ್ಕೊಳ್ಳೋಣವೇ ಸಾಕು ಮಾಡು ಸಾಕು ಮಾಡು ಸಾಕು ಕರೆ. ನೀನು ಹೋಗಿ ತೆಗಿಸ್ ಬೆಂಕಿ ಕಂದವ್ರು ಯಾರೇ ಅಲ್ಲ, ಅಣ್ಣು ತಮ್ಮನುವೆ ಚಂದಾಗಿದ್ರು ಅನ್ಯೋನ್ಯವಾಗಿ. ಹಾಂ, ಒಯ್ದ ಸುಮ್ಮನೆ ಅದೇ ಇವಳೇ ಎತ್ಕೊಟ್ಲು ಕಣದ್ಕೆ, ಇವಳೇ ಎತ್ಕೊಟ್ಟಿದ್ಲು. ಅಯ್ಯೋ ಹಾಂ ಮಾದೇವ, ನೀನು ಏನು ಮಾಡ್ತಿದ್ದಿಲ್ವಪ್ಪ, ಇವ್ ನಿಂಗೆ ಅಂದವನಲ್ಲ ಹಂಗೆ ಬಿಟ್ಟವನಲ್ಲ ಅನ್ಕೊಂಡು ಚಂದಾಗಿ ಇದು ಮಾಡ್ದು. ಈಗ ಚೆನ್ನಾಗಿ ಬೈಸ್ಕೊಂಡು ಅವ್ನ ಕೈಲಿ ಸರಿಯಾಗಿ ಬೋಯ್ಬೇಕಾಗಿತ್ತು ಇನ್ನುವೇ, ಈಗ ಬೋದಿರೋದಲ್ಲ ಚಂದಾಗಿ ಬೋಯ್ಬೇಕಾಗಿತ್ತು, ಹೊಡೆದ್ಬಿಟ್ಟು ಹೋಗ್ಬೇಕಾಯ್ತು ಹತ್ರಲಾರೆ ನಿನಗೆ ಆಗ ಸಮಾಧಾನ ಆಗೋದು ನನಗೆ. ಅಣ್ಣು ತಮ್ಮನುವೆ ಅಷ್ಟು ಅನ್ಯೋನ್ಯವಾಗಿದ್ರು ಮನೆ ಒಳಗೆ, ಒಂದೇ ಗಳ್ ತಂದು ಮಾಡ್ಬಿಟ್ಟಲ್ಲ. ಹಾಂ, ಯಾವ ಬುದ್ಧಿ ಕಲ್ತಿದ್ದೀನಿ ನೀನು? ಹುಸಿಯಾ ಮನೆಯಾಳ ಬುದ್ಧಿ ಹುಸಿ ಕಮ್ಮಿ ಮಾಡ್ಕೊ ನೀನು. ಮನೇಲಿ ತುಂಬದ ಮನೆ ಎಷ್ಟು ಚೆನ್ನಾಗಿತ್ತು, ಆ 70,000 ರೂಪಾಯಿ ಸುದ್ದಿ ತಗೊಂಡು ದೊಡ್ಡದು ಮಾಡ್ಬಿಟ್ಲು. ಯಾರ ಮನೆಯವ್ರ ಮಾತು ಕಟ್ಕೊಂಡು ಕಟ್ಕೊಂಡು.
ಆಮೇಲೆ ಮನೆ ಯಾರು ಹೇಳ್ಕೊಡಕ್ ಬಂದಿದ್ದ ನನಗೆ? ನಿನ್ ಬಾಯಿ ಮುಚ್ಕೊಂಡು ಕೂತ್ಕೋ. ಯಾರು ಹೇಳ್ಕೊಡಕ್ ಬಂದಿದ್ದಾರು ಚಾಡಿ ಮತ್ತೆ? ನೀವು ಸರಿ ಬಿಡಿ.
ಅಲ್ಲ ಕಣದ್ಕೆ, ಈ ಸಾವಿತ್ರಮ್ಮನ ಮನೆಯಲ್ಲಿ ಅವ ಅಮ್ಮ ದುಡ್ಡು ತಂದಿಲ್ಲಂತಲ್ಲ, ಕೊಟ್ಟಳು ಅವಳೇ. ಅವ್ರ ಮಗನಿಗೆ ಹಾಸ್ಪಿಟ್ಲಾಗ ಅವ್ರು ಕಟ್ಟೋದ್ ಕಂಡ್ರ ಇವರೇ ಕಟ್ಟಬೇಕಾಗಿತ್ತ? ಆಯಿತು ಕಟ್ಟು ಆಯಿತು ಬಿಟ್ಟು ಆಯಿತು ಎಲ್ಲ ಮುಗ್ದೋಯ್ತಾನೆ, ಸುಮ್ಮನೆ ಇರಬೇಕಾಗಿತ್ತು ಇವಳು. ಅದನ್ನೇ ಯಾಕೆ ಇವಳು ಒಯ್ದನ್ಗೆ ಎತ್ಕೊಂಡಾಕ ಹೋಗಿದ್ಲು? ಹಾಂ, ಅವರಿಬ್ರು ಅಣ್ಣ ತಮ್ಮದ್ರು ಅಷ್ಟು ಚೆನ್ನಾಗಿರೋರ್ನ ಇವಳು ತಂದು ತಂದು ಮಾಡ್ಬಿಟ್ಟು. ಹಾಂ, ಮನೇಲಿ ಇಲ್ದವ್ದು ಕಿತಾಪತಿ ಉತ್ಪತ್ತಿ ಮಾಡಿ ಇವತ್ತು ನಮ್ಮನೆ ಹಾಳು ಮಾಡ್ತಾ ಕೂತವಳಲ್ಲ ಇವಳು. ಏನು ಅನ್ಬೇಕು ಹೇಳಿ ಮತ್ತೆ?
ನಾನು ಓಸಿ ಮನೆ ಹಾಳು ಮಾಡಿದ್ದಾನೆ. ಆ ನನ್ನ ಮಗ ಏನು ಹೇಳ್ಬೇಕು ಅವನು? ಅವ ಇದನ್ನ ಮಾತಾಡ್ ನನ್ ಕೋಪ ತಕ್ಕಿಲ್ವ ಮತ್ತೆ?
ತಿರ್ಗ ಹೇಳ್ತೀಯ ನೀನು? ಅಲ್ಲ, ಅದ್ರಲ್ಲಿ ಏನ್ ತಪ್ಪಿರೋದು? ಏಕೆ ವೈದ ಏನು ಮಾಡ್ತಿಲ್ವಾ? ಏನಂದಿದಳು? ಏನ್ ಅನ್ಬಾರ್ದು ಅಂದ್ಲು ಅಂತ ಈ ನನ್ನ ಮಗ ತಂದಾಕಾಗ್ದಾನೆ ಯಾಕೆ ಹೋಗಿರೋದು ಹೋಗಿ. ಅವನು ಅವನು ಅಚ್ಚುಕಟ್ಟಾಗಿರೋದಾಗಿದ್ರೆ ಯಾಕಿದ್ ಮಾಡ್ತಿದ್ದ?
ಏನಾರೇ ಅಲ್ಲಿ ಕರತ್ಕೆ, ಏನಾರೇ ಅಲ್ಲಿ ನನಗೂ ಗೊತ್ತು ತರೋದೆಲ್ಲ ಮಾದೇವನಿ ಅಂತ. ಹೆಂಗೋ ತುಂಬದ ಮನೆ ಹೆಂಗೋ ಅಚ್ಚುಕಟ್ಟಾಗಿ ಹೋಯ್ತಿತ್ತಲ್ಲ, ಇವಳು ಯಾಕೆ ಇವಳು ಎತ್ಕಟ್ಟಿದ್ಲು? ಹಾಂ, ಕಾಣ್ದವ್ರಿಗೆ ಅವ್ನಿಗೆ ಯಾವ ಲೆಕ್ಕ? ಈಗ ಮಾದೇವನಿಗೆ ಸಾವಿರ ಲಕ್ಷ ಯಾವ ಲೆಕ್ಕ? ಸಂಪಾದನೆ ಮಾಡ್ತಾನೆ ಅಚ್ಚುಕಟ್ಟಾಗಿ ಮಾಡೋನು. ಹಾಂ, ಒಂದು 5,000 ರೂಪಾಯಿ ಸಾಮಾನು ತಂದು ಬಿಸಾಕಿದ್ರೆ ಒಂದು ತಿಂಗ್ಳುಗಟ್ಟ ಬೇಕಾದಷ್ಟು ಸಾಮಾನು ಆಗವು. ಹೆಂಗೋ ಮಾಡ್ಕೊ ಹೋಗಾರಲ್ಲ. ಇವಳು ಯಾಕೆ ಇವಳು ಹಂಚಾಕಿದ್ಲು ಇವಳು? ಹಾಂ, ನೀನು ಇತ್ತಕ ಬಾ, ನೀನು ಇತ್ತಕ ಬಾ ಅಂದ್ಬಿಟ್ಟು. ಹಾಂ,
ಅಯ್ಯ, ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಿ ಬಿಡಿ. ಇನ್ನೇನು ಹಂಚಾಕ್ತಾನೆ ಅವ್ನ ಹಬ್ಬನೇ ತಗೋಬ ಅಂದ್ರೆ ಅವ್ನ ಹಬ್ಬನಿಗೆ ತರ ತೀಟೆ ಅಷ್ಟೆಲ್ಲ ಮಾಡಿದ್ರು ಇವನು ಬಾಯಲ್ಲಿ ಒಂದ್ ದಿವಸ ಮಾಡಿದ್ರು ಅಂತ ಬರ್ನಿವಲ್ಲ, ತಿರ್ಗ ಹೇಳ್ತೀರಿ ನೀವು. ಇವ್ನು ನಿಯತ್ತಿದ್ದದ, ನಿಯತ್ತಿದ್ರೆ ಇವನು ಈ ಥರ ಎಲ್ಲ ಇದು ಮಾಡ್ತಿದ್ನ ಇವನು? ಹೇಳ್ತಿರಲ್ ತಿರ್ಗ ನೀವು ಸುಮ್ ಕುತ್ಕೊಳ್ಳಿ ನೀವು. ಇವ್ನಿಗೆ ಅಸ್ಪೆಸ್ ನಿಯತ್ತಿಲ್ಲಕತ್ತೆ, ನೀವು ಏನಾರ ಅನ್ಕೊಳ್ಳಿ. ಇವನು ನಿಯತ್ತಿಲ್ಲಕನ್ ಬಿಡಿ.
ಗೊತ್ತು ಅವ್ನು ಎತ್ತಿಲ್ಲ ಅಂತ ಗೊತ್ತು ಕನದಕ್ಕೆ ನಾನು ಹೇಳೋದು. ಇವತ್ತು ಐಕ್ಳು ಬೇರೆ, ಅವಳು ಬೇರೆ, ಅವ್ನು ಬೇರೆ ಯಾಕೆ ಕುಂತವ್ರಲ್ಲ, ಅವಳನ್ನು ಎತ್ತಿ ಬೇರೆ ಹೊಂಟೋಗಿದ್ದಾಳಂತಲ್ಲ.
ಹೋಗ್ಲಾಕು ಹೋಗ್ಲಾಕ್, ನಾನೇ ಮಾಡನೆ. ಅವಳಿಗೂ ನಾನೇ ಚಳಿ ಕೊಡಕ್ ಹೋಗಿದ್ನ.
ಈಗ ಹೇಳ್ಮೆ ಕೇಳ್ಮೆ ಇಲ್ದಂಗಾಯ್ತು. ಹೇಳ್ತೀರಿ ಅಂಗನವಾಡಿ ಹಿಂದ್ಗಡೆ ಅಲ್ಲಿ ರೋಡದಲ್ಲ ಅಲ್ಲಿಗೆ ಹೋಗಿದ್ದಾಳ ದುಡ್ಡು ಇಸ್ಕೊಬರಕ್ಕೆ ನೋಡಿ. ಮತ್ತೆ ಎಷ್ಟು ಮಟ್ಕಿದ್ದೊಳಗೆ ಅಷ್ಟ್ರ ಮಟ್ಕು ಮಿಕ್ ಮೀರು ಹೋಯ್ಗಂಗಿತ್ತ? ಹೆಂಗೋ ಮನೇಲಿ ಎದ್ರಕೊಂಡು ಇದ್ಲಲ್ಲ. ಹಾಂ, ಇವಳು ಈ ಸುಮ್ಮನೆ ಇರ್ಬೇಕು ತಾನೆ, ಅಣ್ಣಂಗೂ ತಮ್ಮಂಗೂ ತಂದು ಮಾಡ್ಬಿಟ್ಲಲ್ಲ.
ಏನ್ ತಂದು ಮಡಗಿದಳು? ಈಗ ಅವ್ನ ಹೆರ್ತಿ ಮಕ್ಳು ಅಂತಿತ್ತಿಲ್ವ, ಸಾಮಾನ್ ತಕ ಬಂದಿತ್ತಪ್ಪ, ಜವಾಬ್ದಾರಿ ಬರೋದು ಯಾವಾಗ? ಓ, ಅವನಾಗ ಅಂತಾರೆ ಅನ್ಬಿಟ್ಟು ಸತಂಬತ್ ಕಾಲನೂ ಇವನು ಮಾದೇವ ತಂದಾಕಕ್ಕದ ಅವ್ನ ಹೆರ್ತಿ ಮಕ್ಳಿಗೂ. ಅವ್ನ ಹೆರ್ತಿ ಮಕ್ಕಳು ನಾನು ಸಾಕ್ನೆ ಬೇಕಾನೆ ಬೇರೆ ಹೋದ್ರುವೆ ಹಂಗೆ ಅನ್ಕೊಂಡ್ ತಂದು ಅಚ್ಚುಕಟ್ಟಾಗಿ ಇರ್ಬೋದಾಗಿತ್ತು ಅವನು, ಇರ್ಬೇಡಿ ಅಂತ ಅಂದಿದ್ರೆ ಈ ಸುಮ್ ಕುತ್ಕೊಳ್ಳಿ ಅಂತ ತಂಗಿ ಯಾಕೆ ಮಾತಾಡಿರಿ ನೀವು?
ಆಟಾಡೋದಲ್ಲ ನನಗೆ ಹೊತ್ತುತ್ತಿರೋ ಕೋಪಕ್ಕೆ ನನಗೆ.
ಏನ್ ಮಾಡಿ ಅದೇನ್ ಬೇಡ ಗೊತ್ತಾಗಿ ನೀನು ಹಬ್ಬ ಇದೆಯೇ. ಅವನುವೇ ಬಾಯಿಗೆ ಬಂದಾಗ ಮಾತಾಡ್ಬಿಟ್ಟು ಹೋದ ಅವನು. ಯಾವ ಥರದಲ್ಲಿ ಮಾತಾಡ್ದ? ಮನೆಯಾಳಿ ಅಂತಾನೆ, ಮನೆಯಾಳಿ ಅಂತ. ನಾವು ಊರಲ್ಲೆಲ್ಲ ಹಂಗೆ ಅಂತಾರೆ, ನಿಂಗಮ್ಮ ಮನೆಯಾಳಿ ಮನೆಯಾಳಿ ಅಂತ. ಓಸಿ ಮನೆಗಳು ಹಾಳು ಮಾಡಿದನ್ನ ಅಂತಾನೆ, ಮನೆಗಳ ಓಸಿ ಹಾಳು ಮಾಡಿದಾನೆ ಹೇಳು. ಹೇಗೆ ತೆಗಿಸ್ ಬೆಂಕಿ ನಾನು ನನ್ನ ಮೊಮ್ಮಗ ನನ್ನ ಮೊಮ್ಮಗ ಅನ್ಕೊಂಡು ನಾನು ಎಲ್ಲಕ್ಕೂ ವಯಸ್ಕ ವಯಸ್ಕ ಹೋಗಿದ್ಕೆ ಇವತ್ತು ಯಾವ ಥರ ಮಾಡ್ಕೊಂಡ ನೋಡು, ಯಾವ ಥರ ಮಾತಾಡ್ದ. ಆ ಒಯ್ಕ್ಳು ಒಯ್ಕಿಲ್ಲ ಅಂದ್ರೆ ಬೀದಿಗೆ ತಳ್ಳ ನಾನು, ಒಯ್ಕಿಲ್ಲ ಅಂದ್ರೆ ಇನ್ನೇನು ಮಾಡೋಣ ನಾನು? ಈಗ ಸುಮ್ಕಿರಿ, ಈಗ ನೀವು ಸುಮ್ಕಿರಿ ಮಗ, ನೀನು ಹೊಳ್ಬೇಡ ಯಾಕತ್ತೀಯ ನೀನು? ನೀವು ಹೋಗ್ಯದ ನಿಮ್ಮ ಬಂಗ ನೋಡಕ್ಕೆ.
ಏನು ಮಾಡ್ಬೇಕು ಮಾಡಲಿ ಸುಮ್ಕಿರಿ, ನಮ್ಗೆ ಆಯ್ಕಲಕತೆ. ಐಕ್ಳು ಅಂತಾವು, ಅವಳು ಅಂತಾವು, ಇವನು ಅಂತಾವು, ಮನೆ ಕೂಲ ಆದದ. ಹಾಂ, ತಲೆಗೆಡ್ಸ್ಕೊಂಡು ಯಾರು ಹೆಚ್ಚು ಕಮ್ಮಿ ಮಾಡ್ಕೊಂಡೇ ಬಿಟ್ಟ. ಈತಾಗ ನಾನು ಇರ್ತೀನೋ ಸರಿ ಇಲ್ಲ, ಈತಾಗ ನನ್ನ ಮಕ್ಕಳು ಸರಿ ಇಲ್ಲ, ನನ್ನ ಮಾತು ಕೇಳಕ್ಕಿಲ್ಲ ಅಂದ್ಬಿಟ್ಟು ಆಮೇಲೆ ಯಾರು
ಅಯ್ಯೋ ಹ್ಞೂ, ಏನು ಮಾಡ್ಕೊಳಕ್ ಹೋಯ್ತಿದ? ಹೋಗಿ 4 ದಿವಸ ಸರಿ ಆಯ್ತದೆ ಅಲ್ಲವ.
ಮನೆಯ ಚೆನ್ನಾಗಿರೋ ಮನೆಯ ಮುರ್ದಿ ಮೂಲೆ ಕುಣ್ಸ್ಬಿಟ್ಲು ಒಂದೇ ಗಳಿಗೆ ತಾಗೆ. ಅದೆಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ಲು ಮನೆ ಹೊಡೆಯೋಕೆ, ಮನೆಯ ಹೊಡಿಬೇಕು ಅಂತ ಅದೆಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ಲ ಕಣೆ.
ಗತ್ತು ಹೋಗೋ ಹೋಗು, ನೀ ಸರಿಯಾಗಿದ್ರೆ ಯಾಕೆ ಹಿಂಗಾಗಬೇಕಾಗಿತ್ತು?
ಓ ಗಿರ್ಚು ಗಿರ್ಚು ಕೂತ್ಕೊಂಡು ನನಗೆ ಇರೋಕೆ ನನ್ನ ಕಾಸಲ್ಲಿ ನುಗ್ಬೇಕು. ಹೆಂಗಿದೆ ನಾನು ಆಗಿದ್ದು ಉನ್ಕೊ ಕಾಲ ಕಳೆಗಿಲ್ವಾ? ಯಜಮಾನ್ಕೆ ಮಾಡಕ್ಕೆ ಹೋಯ್ತಲ್ಲ ಮಧ್ಯದಲ್ಲಿ. ವಯಸ್ಸಾದ್ಮೇಲೆ ನಮ್ಮ ಕೆಲಸ ಎಷ್ಟು ಅಷ್ಟು ನೋಡ್ಕೊಂಡು ಸುಮ್ಮನೆ ಇರಬೇಕು. ಅಣ್ಣ ತಮ್ಮದಿರೋ ಚೆನ್ನಾಗಿರೋರ್ ಮಧ್ಯದಲ್ಲಿ ತಂದು ಮಾಡ್ಬಿಟ್ಟು ತಿರ್ಗಾ ಮಾತಾಡ್ತಲ್ಲ ಮಾತಾ.
ಕರು ಹೋಗು, ಎಲ್ಲ ಗೇತಿದ್ರು ಕತೆ. ಏನ್ ನಿಂಗಮ್ಮ ತಂತನ್ ಮಾಡ್ತಾಳೆ ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ಅಂತ. ನೀನು ಹೇಗೆ ತೆಗಿಸ್ ಬೆಂಕಿ ಕಂದರು.
ಸುಮ್ ಜಾಸ್ತಿ ಮಾತು ಕಿತ್ತಾಡಿದ್ರೆ ಮಾತ್ರ ನಾನು ಹತ್ರ ಕೆಟ್ಟ ಬಡಿಯದ ನಾನು.
ಏನ್ ಮಾಡಿ ಅದೇನ್ ಮಾಡು ಹೋಗ್ತೀನಿ ನಾನುವೇ ಮಾತಾಡ್ತಾನೆ ಮಾತಾ.
ಅದೇ ಈಗ ಇಳಿಸ್ತೀನಿ ನೋಡಿ, ಹೆಂಗೆ ಇಳಿಸ್ತೀನಿ ಅಂತ ನಿನಗೆ.
ಎದ್ದೋಗ್ಯದ ಏನ್ ನಿಮ್ಮ ಪಂಗ ನೋಡೋಗಿ ಇಳ್ಸಿವ್ರಿ. ಯಾಕೆ ಇಳ್ಸಿರಿ ನೀವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ಅವಳೇನು ತಪ್ಪಿದದು? ಏನ್ ತಪ್ಪಿದದು? ಅವ್ನ ಜವಾಬ್ದಾರಿಯಿಂದ ಅವ್ನ ಎತ್ತಿ ಮಕ್ಕಳು ಸಾಕ್ಬೇಡ ಅಂತ ಹೇಳಿದದ.
ತಿರ್ಗಾ ಮಾತಾಡ್ತೀರಿ ನೀವು.
ಓ ಬಿಡತ್ಕಮ್ಮ, ಆಯಿತು ಬಿಡಿ, ಏನಾರು ಮಾಡ್ಕೊಳ್ಳಿ, ನನಗೇನು, ನಾನು ಯಾಕೆ ತಲೆ ಕೆಡ್ಸ್ಕೋಬೇಕು, ಯಾಕೆ ತಲೆ ಕೆಡ್ಸ್ಕೋಬೇಕು ಹೇಳಿ ಬಿಡಿ, ಏನಾರು ಮಾಡ್ಕೊಳ್ಳಿ.
ಸುಂದಿರ್ನೆ ಮಗ, ನೀನೇ ಕತ್ತಿಯ ನೀನು. ನನ್ನ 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 ಎಲ್ಲ ದೂರ್ತಾರಲ್ಲ ನಾನು ಏನಕ್ಕ ತಪ್ಪು ಮಾಡಿದನು? ಈ ಮುಂಡೆ ಮಗನಿಗೂ ಗೊತ್ತಾಗಕ್ಕಿಲ್ವಕ್ಕ? ಇವನು ಮಾತಾಡ್ತಾನಲ್ಲ, ನಾನು ಏನು ಮಾಡಿದ ನಾನು? ಮಾತಾಡ್ಕೊಳ್ಳಿ ಸುಮ್ಕಿರು, ಮಾತಾಡ್ಕೊಳ್ಳಿ ಸುಮ್ಕಿರ್ ನಿಮಗ. ಇನ್ನೇನು ಮಾಡಿ ಈಗ ಆಗೋಗಿರೋದು ಆಗೋಗದೆ, ಇನ್ನು ಎಷ್ಟು ಇದು ಮಾಡಿದ್ರು ಅಷ್ಟೇ ಸುಮ್ಕಿರು. ನನ್ನ ಮಕ್ಳಿಗೆ ಎಷ್ಟು ಮಾಡಿದ್ರು ಅಷ್ಟೇ ಕನಕ, ಎಷ್ಟು ಮಾಡಿದ್ರು ಅಷ್ಟೇ. ನಮ್ಮ ಅಜ್ಜಿ ಮಾಡಿದ್ಲು ಅಂತ ಅವ್ರ ಬಾಯಿಗಳಲ್ಲಿ ಬರೋಕಿಲ್ವಲ್ಲ, ಅವ್ರ ಬಾಯಿ ಸೇದೋಗ ಅಲ್ಲ, ಅವ್ರ ಬಾಯಿ ಸೇದೋಗ ನಮ್ಮನ್ನ ಯಾಕೆ ಕೈಗೆ ಹೊಟ್ಟೆ ಉರ್ಸಾರು ಹಿಂಗೆ, ಯಾಕೆ ಹಂಗೆ ಹೊಟ್ಟೆ ಉರ್ಸಾರು ನಮ್ಮನ್ನ? ಸುಮ್ಮನಿಗ ಸಮಾಧಾನ ಮಾಡ್ಕಣೆ ಮಗ ನೀನು, ಸುಮ್ಮನೆ ಅಕ್ಕ ಕುತ್ಕೋಬೇಡ ನೀನು, ಐಕ್ಳು ಗಾಬರಿ ಆಯ್ತವೆ. ಊಟ ಉಂಡ್ವಕ ಐಕ್ಳು? ಹ್ಞೂ ಉಂಡೋಕ ಸುಮ್ಕಿರು, ಈ ಕೊಟ್ಲು ನೋವೇ ಕತೆ. ಅಬ್ಬ ಒಯ್ಕಿಲ್ಲ ಅಂತಮೆ, ಏನು ಕಳ್ಸನಕ್ಕೆ ಹೆಂಗೆ ಮನೆಯಿಂದ ಹತ್ತಳ್ಳನ ಅಜ್ಜಿ? ನಾನು ಒಯ್ಕಿಲ್ಲ, ನಾನು ಒಯ್ಕಿಲ್ಲ ಅಂತವಲ್ಲ, ಹಂಗೂ ಹೋಗ್ರವ ನಿಮ್ಮ ತಮ್ಮಯ್ಯ ಹೊಟ್ಟೋಗಿ ಅಂತಂದೆ. ನಾವು ಒಯ್ಕಿಲ್ಲ, ನಾವು ಏನು ಮಾಡಿದ್ರು ಒಯ್ಕಿಲ್ಲ, ನಾವು ಇಲ್ಲೇ ಇರ್ತೀವಿ ಅಂತವಲ್ಲ, ಕತ್ತಿರ್ತಾಳ ಹಂಗಿದದ ಹೇಳಕ್ಕ ನೀನೇ. ಯಾಕೆ ತಳಕ್ ಹೋದಿಯೇ, ಯಾಕೆ ತಳಕ್ ಹೋದಿಯವ? ಸುಮ್ಮನಿರು. ಅವಳು ತಾನೇ ಇಲ್ಲ ಆತಂತಾನೆ ಬುದ್ಧಿ ಬೇಡ ಮಗ. ಅವಳು ತಾವೇ ಯಾಕೆ ಕಾಳಿತ ದುಡಿಸ್ಕೊಳಕ್ ಹೋಗಿದ್ಲು? ಇವನಿಗೆ ಅದೇ ಒಂದು ನೆವೆ ಸಿಕ್ತು ಅನ್ಕೊಂಡತ್ತಾಗೆ ದೊಡ್ಡ ಜಗಳ ಮಾಡ್ಕೊಂಡಿವ್ರು. ಹಾಂ ಬ್ಯಾರೆ ಓದತ್ತಾನೆ, ಗಂಡ ಇರ್ತೀನಿ ಚೆನ್ನಾಗಿರ್ಬೇಕು ತಾನೆ. ಹಾಂ ಹಿಂಗೆ ಮಾಡ್ಕೊಳ್ಳೋದು ಇವರು ಗೊತ್ತು ಹಿಂಗೆ ಆಯ್ತದೆ ಅಂದ್ಬಿಟ್ಟು. ಇಲ್ಲ ರೀ ನಮ್ಮ ಗಾಬ್ರಿಗೆ ಅಜ್ಜಿ ಬೋದಳೇನೋ ಮಾವ ತಾತ ಬೋದಳೇನೋ ಅನ್ಕೊಂಡು ಹೊಸಿ ಭಯ ಭಕ್ತಿಂದಿದ್ಲು. ಹೇಳೋರು ಕೇಳೋರು ಇಲ್ದವ್ದು ತಾನೆ ಅಷ್ಟು ದೂರ ಕಟ್ಟೋಗಿರೋ ದುಡಿಸ್ಕೊಬ್ರಕ್ಕ ಅವಳು. ಹಾಂ ಇವತ್ತು ಹಿಂಗೆ ಮನೆ ಹಾಳು ಮಾಡ್ಕೊತ ಕುಂತವನಲ್ಲ ಹೇಳು ಮತ್ತೆ. ಎಲ್ಲ ಸರಿ ಆಯ್ತದೆ, ನೀನು ಸುಮ್ಮನಿರು, ನೀನು ಸುಮ್ಕಿರಿ ಮಗ, ಏನು ಮಾತಾಡಕ್ ಹೋಗ್ಬೇಡ, ಸುಮ್ಕಿರು. ಅಲ್ಲ ಕನಕ, ಇವನು ಹಿಂಗೆ ನಿಂಗೆ ಮಾತಾಡ್ತಾರಲ್ಲ ಬಾಯಿಗೆ ಬಂದಂಗೆ. ಹಾಂ ಹಿಂಗೆ ಏನಕ್ಕ ಮಾಡ್ಬಾರ್ದು ತಪ್ಪು ಮಾಡಿದ ನಾನು, ಏನು ಮಾಡ್ಬಾರ್ದು ತಪ್ಪು ಮಾಡಿದ ಹೇಳು. ಹೋಗಿ ತೆಗಿಷ್ಟು ಬೆಂಕಿ ಇಕ್ಕ ನಡಿ, ತಲೆಗೆಡ್ಸ್ಕೊಬೇಡ ನಡಿ. ಮಾತಾಡ್ರು ಮಾತಾಡ್ಕೊಂಡು ಅವನೇ ದೊಡ್ಡ ಮನ್ಸಾಲಿ ಎದ್ ನಡಿ, ಊಟ ಮಾಡಿ ನಡಿ ನಡಿವ. ಅಯ್ಯೋ ಕರ್ಮ ಕನಕ ಕರ್ಮ ಮಾಡ್ಬಿಟ್ಟು ಎಲ್ರಿಗೂ ಬರೀ ಚೇನ್ಸ್ಕೊಳ್ಳೋದೇ ಆಗೋಯ್ತಲ್ಲಕ್ಕ ನನ್ನ ಜೀವನ ಎಲ್ಲವ. ಆ ನೀ ಎತ್ತಿಲ್ಲ ನನ್ನ ಮಗನಿಗೆ ಏನು ಹೇಳ್ಬೇಕು ಹೇಳು ಮತ್ತೆ. ಆಯ್ತು ಸುಮ್ಮನಿರೀಗ ನಡೀಗ, ಅದನ್ನೇ ತಲೆಗಂಟಿಸ್ಕೊಬೇಡ, ಎದ್ ನಡಿ, ಊಟ ಮಾಡಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.